ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ರಾತ್ರಿ ಕಟ್ಟಿದ್ನಲ್ಲ ಮೊಳಕೆ ಕಾಳು, ಹುರುಳಿಕಾಳು ಇದು ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಇದನ್ನು ನಮ್ಮ ಕಡೆ ಕುರುಮೊಳಕೆ ಅಂತೀವಿ, ಸಣ್ಣಕ್ಕೆ ಬಂದಿರುತ್ತಲ್ಲ ಅದಕ್ಕೆ. ಆಮೇಲೆ ಇದು ಹೆಸ್ರು ಕಾಳು, ಹೆಸ್ರು ಕಾಳು ಮೊಳಕೆ ಬಂದಿದೆ, ಹುರುಳಿಕಾಳು ಮೊಳಕೆ ಬಂದಿದೆ. ಇವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಬೇಯಿಸ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ ಬೆಳಗ್ಗೆಗೆ. ಇದಕ್ಕೆ ಇದ್ರ ಜೊತೆಗೆ ರಾಗಿ ಗಂಜಿ ಮಾಡಿದ್ದೀನಿ ಆ ಕಾಳು ಜೊತೆಗೆ. ಇದ್ರ ಜೊತೆಗೆ ಸೌತೆಕಾಯಿ ಕಟ್ ಮಾಡಿ ಸೌತೆಕಾಯಿ ಕಟ್ ಮಾಡಿಕೊಡ್ತೀನಿ. ಸೌತೆಕಾಯಿ ಕಟ್ ಮಾಡಿ ಹಂಗೆ ಕೊಡಲ್ಲ, ಅದನ್ನು ಸಾಲೆಡ್ ಥರ ಮಾಡ್ತೀನಿ. ಇದು ಸೌತೆಕಾಯಿ ಮತ್ತು ಕ್ಯಾರೆಟು ಎಲ್ಲ ಹಾಕ್ಬಿಟ್ಟು. ಇವಾಗ ಗಂಜಿ ಕೂಡ ರೆಡಿ ಆಯಿತು. ರಾಗಿ ಅಂಬ್ಲಿ, ರಾಗಿ ಗಂಜಿ ರೆಡಿ ಆಯಿತು. ಇನ್ನು ನಾನು ರೆಡಿ ಆಗಿಲ್ಲ, ಇದನ್ನು ಬೇಯಿಸ್ಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಸ್ವಲ್ಪ ತಗೋ ಉಪ್ಪು ಹಾಕ್ಬಿಟ್ಟು ಬೇಯಿಸಿ ತೊಗೊಂಡೋಗ್ತೀನಿ. ಯಾಕಂದರೆ ಹೆಸ್ರು ಕಾಳಾಗಿದ್ದಿದ್ರೆ ಹಾಗೆ ಕೊಡ್ತಿದ್ದೆ. ಇದ್ರ ಜೊತೆಗೆ ಹುರುಳಿಕಾಳು ಹಾಕಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಬೇಯಿಸ್ತೀನಿ, ಅರ್ಧ ಬರ್ಧ ಅಷ್ಟೇ, ಫುಲ್ಲು ಬೇಯಿಸಲ್ಲ. ಸ್ವಲ್ಪ ನೀರು ಹಾಕಿದ್ದೀನಿ, ಅಲ್ಲೇ ಹಿಂಗ ಥರ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಇದನ್ನು ಅಂಗಡಿಗೆ ಹೋಗಿ ಸಾಲೆಡ್ ಥರ ಮಾಡ್ತೀನಿ. ರೆಡಿ ಆಯಿತು ರಾಗಿ ಗಂಜಿ. ಇದು ಬೇಯಿಸ್ಕೊಂಡಿದ್ನಲ್ಲ ಕಾಳು, ಒಂದು ಸೌತೆಕಾಯಿ ಮನೇಲೇ ಇತ್ತು, ತೊಗೊಂಡೋಗ್ತಾ ಇದ್ದೀನಿ. ಒಂದು ಬ್ಯಾಗು ಇದು. ಇದು ನನ್ನ ಬ್ಯಾಗು. ಇವಾಗ ಅಂಗಡಿಗೆ ಹೊರಡೋಣ. ಇವಾಗ ಬೇಕ್ರಿಗೆ ಬಂದೆ. ಬೇಕ್ರಿಗೆ ಬಂದಾದಮೇಲೆ ನಮ್ಮ ಯಜಮಾನ್ರಿಗೆ ಒಂದು ಗ್ಲಾಸು ಬ್ಲ್ಯಾಕ್ ಟೀ ಕೊಡ್ತಾಯಿದ್ದೀನಿ. ಈ ಬ್ಲ್ಯಾಕ್ ಟೀ ಕೊಟ್ಟಾದಮೇಲೆ ನೆಕ್ಸ್ಟು ತಿಂಡಿ ತಿಂಡಿಗೆ ರೆಡಿ ಮಾಡ್ತೀನಿ. ಬಂದ ತಕ್ಷಣ ಕೊಡೋದೇ ಬ್ಲ್ಯಾಕ್ ಟೀ. ಯಾಕೆಂದರೆ ಅವರು ಮಾತ್ರೆ ತೊಗೋತಾರಲ್ಲ, ಥೈರಾಯ್ಡ್ ಮಾತ್ರೆ, ಅದನ್ನು ತೊಗೊಳ್ಳೋ ತನಕ ಏನೂ ಕುಡಿಯಲ್ಲ. ಹಾಗಾಗಿ ಅದಾದಮೇಲೆ ಮನೆಯಿಂದ ರಾಗಿ ಗಂಜಿ ಮಾಡ್ಕೊಂಬಂದಿದ್ನಲ್ಲ, ಅದಕ್ಕೆ ಕಾಲು ಲೀಟ್ರ್ ಮೊಸರು ತೊಗೊಂಬಂದಿದ್ದೆ, ಅದನ್ನು ಬೆರೆಸ್ತಾ ಇದ್ದೀನಿ ಇವಾಗ. ಅದನ್ನು ಬೆರೆಸಾದ್ಮೇಲೆ ಈ ಕಾಳು ತೊಗೊಂಬಂದಿದ್ನಲ್ಲ ಬೇಯಿಸ್ಕೊಂಡು, ಅದಕ್ಕೆ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಫಸ್ಟು ಕ್ಯಾರೆಟ್ ತುರಿದ್ಬಿಟ್ಟು ಕ್ಯಾರೆಟ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸೌತೆಕಾಯಿ ತೊಳ್ಕೊಂಡು ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಅದಕ್ಕೆ ಹಾಕ್ತೀನಿ. ಹಾಕ್ಬಿಟ್ಟು ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತೀನಿ, ಯಾಕೆಂದರೆ ಕಾಳು ಬೇಯಿಸೋಕ್ಕೆ ಹಾಕಿದ್ದೆ ಸ್ವಲ್ಪ, ಹಾಗಾಗಿ ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ತೀನಿ. ಉಪ್ಪು, ಸಕ್ಕರೆ ಇದೆಲ್ಲ ಫುಲ್ ಕಡಿಮೆನೇ ಮಾಡಿರೋದು ನಮ್ಮ ಮನೆಯವ್ರಿಗೆ. ಡಯಟ್ ಸ್ಟಾರ್ಟ್ ಮಾಡಾದ್ಮೇಲೆ ಸಕ್ಕರೆ ಅಂತೂ ಫುಲ್ಲು ಸ್ಟಾಪೇ ಆಗೋಗೈತೆ, ಏನು ತಿನ್ನಲ್ಲ ಅವರು. ಇದನ್ನು ಮಾತ್ರ ಉಪ್ಪು ಮಾತ್ರ ಸ್ವಲ್ಪ ಕಡಿಮೆನೇ ಹಾಕೋದು. ಉಪ್ಪು ಖಾರ ಅದನ್ನೆಲ್ಲ ಡಯಟ್ ಮಾಡೋರು ಉಪ್ಪು ಖಾರ ಸಕ್ಕರೆ, ಸಕ್ಕರೆ ಅಂತೂ ಕಂಪ್ಲೀಟಾಗಿ ಬಿಡಬೇಕು. ಖಾರ ಕಡಿಮೆ, ಉಪ್ಪು ಕಡಿಮೆ, ಇದೆಲ್ಲ ಕಡಿಮೆ ತಿನ್ನಬೇಕು. ಇದೆಲ್ಲ ಆದಮೇಲೆ ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡ್ರು ಮತ್ತು ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಾದಮೇಲೆ ಒಂದು ಗ್ಲಾಸ್ಗೆ ರಾಗಿ ಗಂಜಿ ಇದನ್ನೆಲ್ಲ ಮಿಕ್ಸ್ ಮಾಡಿ ತೊಗೊಂಡೋಗಿ ಕೊಡ್ತೀನಿ. ಇದೇ ನೋಡಿ ಬೆಳಗಿನ ಡಯಟ್ ಫುಡ್ಡು. ಡೈಲಿ ಒಂದೊಂದು ಥರ ಕೊಡ್ತೀನಿ. ಅಂದರೆ ರಾಗಿ ಇದೇ ಕೊಡೋದು ಬೆಳಗ್ಗೆ, ರಾಗಿ ದೋಸೆ, ರಾಗಿ ಗಂಜಿ, ರಾಗಿ ರೊಟ್ಟಿ, ಇಲ್ಲಾಂದರೆ ಒಂದೊಂದು ದಿನ ರವೆ ರೊಟ್ಟಿ. ಇನ್ಸ್ಟಾಗ್ರಾಮ್ನಲ್ಲಿ ತುಂಬ ಜನ ಕೇಳ್ತಿದ್ರಿ, ಬೆಳಿಗ್ಗೆಯಿಂದ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಏನು ತಿಂತಾರೆ, ಅದನ್ನು ಮೂರು ಟೈಮು ತಿಂತಾರೆ, ಅದನ್ನು ಏನು ತಿಂತಾರೆ ಅನ್ನೋದನ್ನು ವೀಡಿಯೋ ಮಾಡಿ ಹಾಕಿ ಅಂತ ಹೇಳ್ಬಿಟ್ಟು. ಇನ್ಸ್ಟಾಗ್ರಾಮಲ್ಲಿ ಫುಲ್ ವೀಡಿಯೋ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಇದರಲ್ಲಿ ಯೂಟ್ಯೂಬಲ್ಲಿ ಹಾಕಿದ್ದು ನೋಡಿ. ಇದು ಬೆಳಿಗ್ಗೆ ಕೊಟ್ಟರೆ ಇನ್ನು ಮಧ್ಯಾಹ್ನ ಅವರು ಜಾಸ್ತಿ ಮನೇಲಿರಲ್ಲ, ಹೊರಗಡೆ ಹೋಗ್ತಾರೆ. ಹಾಗಾಗಿ ಹೊರಗಡೆ ಜ್ಯೂಸು, ಹಣ್ಣು ಏನಾದರೂ ತಿಂತಾರೆ. ರಾತ್ರಿ ಮಾತ್ರ ಮುದ್ದೆ ಇಲ್ಲ ಚಪಾತಿ ಇದ್ದೇ ಇರುತ್ತೆ. ಮುದ್ದೆ ಜೊತೆಗೆ ತರಕಾರಿ ಸಾಂಬಾರು ಇಲ್ಲ ಸೊಪ್ಪಿನ ಸಾಂಬಾರು, ಕಾಳು ಇಷ್ಟು ಇದ್ದೇ ಇರುತ್ತೆ. ಬೇಗ ತಿಂದ್ಬಿಟ್ಟು ಬೇಗ ವಾಕ್ ಮಾಡಬೇಕು. ಮುದ್ದೆ ಬೇಗ ಜೀರ್ಣ ಆಗಲ್ವಲ್ಲ, ಹಾಗಾಗಿ ಬೇಗ ತಿಂದ್ಬಿಟ್ಟು ವಾಕ್ ಮಾಡಲೇಬೇಕು. ಮುದ್ದೆ ತಿಂದ್ಬಿಟ್ಟು ಹಂಗೆ ಮಲ್ಕೊಳಕ್ಕಾಗಲ್ಲ. ಎಲ್ಲ ಆದಮೇಲೆ ನಮ್ಮ ಮನೆಯವರು ಕೇಕ್ ಮಾಡಿಕೊಡ್ತಾಯಿದ್ರು. ನಾನು ನಾನು ಅದಕ್ಕೆ ಸ್ವಲ್ಪ ಫ್ಲವರ್ ಡಿಸೈನ್ ಮಾಡಿ, ನಮ್ಮ ನಮ್ಮ ಅಂಗಡೀಲಿ ಯಾರು ಕೆಲಸದವ್ರು ಇಟ್ಕೊಳ್ದಿರೋ ಕಾರಣ ನಾವೇ ಮಾಡ್ತಾಯಿದ್ದೀವಿ. ಇವಾಗ ನಾವೇ ಡ್ರೈವರು, ಕ್ಲೀನರು, ಓನರು <laughs> ಎಲ್ಲ ನಾವೇ. ಮುಗೀತ ಕೆಲಸ.
ಕೆಲಸ ಮುಗೀತು, ಬಾಯ್ ಬಾಯ್.
ಮಧ್ಯಾಹ್ನಕ್ಕೆ ಊಟಕ್ಕೆ ಎರಡು ಮೊಟ್ಟೆ ಕೊಟ್ಟು ಕಳಿಸ್ತಾ ಇದ್ದೀನಿ. ಚಪಾತಿ ಇದ್ದಾವೆ ಮನೇಲಿ, ನನ್ನ ಮಗ ಮಾಡ್ಕೊಂಡಿದ್ದ, ಅದ್ರ ಜೊತೆಗೆ ಎರಡು ಮೊಟ್ಟೆ ಕೊಟ್ಟು ಕಳಿಸ್ತಾ ಇದ್ದೀನಿ. ಇದು ಮಧ್ಯಾಹ್ನಕ್ಕೆ ಊಟ. ನಮ್ಮ ಗುಂಡ ಮಲ್ಕೊಳಕ್ಕೆ ಏನೇನು ಸ ಹರಸಾಹಸ ಪಡ್ತಾವನೆ ಗೊತ್ತಾ? ಸೆಕೆ ಒಳಗಡೆ ಮಲ್ಗೋಕ್ಕೂ ಆಗಲ್ಲ ಅವನಿಗೆ, ಹೊರಗಡೆ ಮಲ್ಗೋಕ್ಕೂ ಆಗಲ್ಲ. ಬಿಸಿಲಲ್ಲಿ ಹೊರಗಡೆ ಹೊರಟೋಯ್ತಿದ್ದ, ಇವತ್ತು ಒಳಗೇ ಮಲ್ಗವನೆ. ಒಳಗೆ ಮಲ್ಕೊಂಡ್ರು ಒಂದು ಯಾವುದಾದ್ರೂ ಒಂದು ಮೂಲೆ ಗೀಲೆಗೆ ಮಲ್ಕೊಂಬಿಡುವ ನೋಡಿ, ಅದ್ರೊಳಗೆ ಹೋಗಿ ಮಲ್ಕೊಂಬಿಡುವ. ಇವತ್ತು ಅಲ್ಲೋಗಿ ಮಲ್ಕೊಂಡವನೆ ಪಾಪ, ಸ್ವರ್ಗ ಸುಖ ಅವನಿಗೆ ನೋಡಿ. ಇವತ್ತು ಬಲಿ ಕೊಟ್ಕೊಂಡಿದ್ದೀನಿ ಬೆರಳಲ್ಲಿ. ಬುಧವಾರ ಇವತ್ತು ಬಲಿ ಆಯ್ತು. ಹಂಗೆ ಚೊಕ್ಕಂತ ಹೊಂಟೋಯ್ತು ಚಾಕಲ್ಲಿ, ಕಟ್ ಮಾಡ್ಕೊಂಬಿಟ್ಟೆ. ಎಷ್ಟೋ ಒಂದು ನಾಲ್ಕೈದು ಡ್ರಾಪ್ ಬ್ಲಡ್ ಹೋಯ್ತು. ಆ ಬ್ಲಡ್ ಕೂಡೋಕ್ಕೆ ಎಷ್ಟು ತಿನ್ಬೇಕು ನಾನು? ಒಂದಿನ ಎರಡು ದಿನ ತಿನ್ನಬೇಕು, ಚೆನ್ನಾಗಿ ತಿನ್ಬೇಕು.
ಫುಲ್ ನೀರಾಗ ಒಣಗೋಯ್ತು, ಸ್ನಾನ ಮಾಡ್ಬಿಟ್ಟಾಗ.
ಹ್ಞೂ ಫುಲ್ ಕೂಲಿಂಗ್ ಗ್ಲಾಸು.
ನೋಡಿ, ಮಾವಿನ ಜಿ ಕೆ ವಿ ಕೆ ಅದು ನ್ಯಾಚುರಲ್ ಪೌಡ್ರ್ ಗಿಡ್ರ್ ಏನಿಲ್ಲ ಇದು.
ಮಾವಿನ ಹಣ್ಣು ತಗೊಂಬಂದವ್ರೆ. ನ್ಯಾಚುರಲ್ ಅಂತ ಹೇಳ್ತಾರೆ, ನಿಮ್ಗೆ ಹೆಂಗೆ ಗೊತ್ತಾಗೋದು ನ್ಯಾಚುರಲ್ ಅಂತ?
ಹಾಂ, ತೋಟದ್ದು ನ್ಯಾಚುರಲ್ ಬರುತ್ತೆ, ಜಿ ಕೆ ವಿ ಕೆ ಅವೆಲ್ಲ.
ಹಂಗಂತಾರೆ ಅಷ್ಟೇ. ಎಲ್ಲ
ಬಡ್ದಾಕಿದೆ ಪಪ್ಸ,
ಕಟ್ ಮಾಡಿದೆ, ತಿಂದೆ,
ಅದೇ ಬರ್ತಾ ಬಡ್ದಾಕಿದೆ ಕಾಣ್ತದೆ. ಹಣ್ಣು ಕಟ್ ಮಾಡು ಹೊಂಟಿನವ ತಂದಿನಿ.
ಆಯಿತು.
ಇನ್ನು ಟೊಮೆಟೊ
ಆಮೇಲೆ ಎಲ್ಲ ವ್ಯವಸ್ಥೆ ಮುಗೀತಾ? ಏನು ಟೀ ಶರ್ಟ್ಗಳೆಲ್ಲ ಲೊಳ್ಕ ಲೊಳ್ಕ ಅಂತವೆ.
ಏನು ಎಲ್ಲ ವೀಕ್ ಆಗ್ಬಿಟ್ಟಿನಿ,
ವೀಕ್ ಆಗಿದೆಯಾ, ಸಣ್ಣ ಆಗಿದೆಯಾ?
ವೀಕ್ ಆಗ್ಬಿಟ್ಟಿನಿ. ಅದಕ್ಕೆಲ್ಲ ಒಳಕ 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 ಕಾಣ್ತವೆ ಅಲ್ಲಿಗೆ.
ವೀಕ್ ಆಗ್ಬಿಟ್ಟಿದೀಯ, ಸಣ್ಣ ಆಗ್ಬಿಟ್ಟಿದ್ಯಾ?
ಏನಾಗಿದೆ ನಾವು ಗೊತ್ತಿಲ್ಲ ಒಟ್ಟಲ್ಲಿ.
ಹ್ಞೂ ಏನು ವೀಕ್ ಆಗಿದೆ ಅಂದ್ರೆ ಅಲ್ಲಿ
ಯಾರು ಹೇಳಿಲ್ಲ, ನಾನು ನಾನೇ ನಾನು ನಾನು ಹೇಳ್ಕೊಬಂದು
ನಿನಗೆ ನೀನೇ ಹೇಳ್ಕೊತಾ ಇದೀಯ.
ಕಡಪ ಕಲ್ಲು ವಿಚಾರಿಸ್ದೆ, ಒಂದು ಅಡಿ ನೂರೈವತ್ತು ರೂಪಾಯಿ ಇದು ಈ ಥರದ್ದು ಅಡುಗೆ ಮನೆಗೆ ಹಾಕಿಲ್ಲ ಲೆಕ್ಕ ಅಲ್ಲಿ ಹೋಗಿ ಮೆಜರ್ಮೆಂಟ್ ಅಲ್ಲ.
ಹಾಂ ಹ್ಞೂ ಎಷ್ಟಾದ ಎಷ್ಟಾದ
ಮತ್ತು ಕಲ್ಲು
ಕಲ್ಲು
ತೊಟ್ಟಿ ತೊಳೆಯೋದು ಸಿಂಕು ಸಿಂಕು ಅದಕ್ಕೆ ಐದು ಸಾವಿರ ಒಂದು ಕ ಒಂದಕ್ಕೆ.
ಸಿಂಕೋನು. ಹ್ಞೂ ಸ್ಟೀಲದ ಬೇಡ, ಸೌಂಡ್ ಬರುತ್ತೆ,
ಸ್ಟೀಲ್ ಬರೀ ಎರಡು ಸಾವಿರ.
ಬೇಡ ಅದು.
ಅದಕ್ಕೆ ಕೇಳಿದೆ, ಕಲ್ಲಾದ್ರೆ ಐದು ಸಾವಿರ. ಇನ್ನೊಂದು ಬಂದೈತೆ ಕ ಇದು ಕಲ್ ಥರನೇ ಫೈಬರು ಡಿಸೈನು ನಾಲ್ಕು ಸಾವಿರ, ಒಂದು ಸಾವಿರ ಡಿಫ್ರೆನ್ಸ್ ಅಷ್ಟೇ.
ಹ್ಞೂ ಅದನ್ನೇ ಹಾಕ್ಸು. ಹಾಂ, ಫೈಬರ್ದು ವೈಟು ಕಲ್ಲು.
ಫೈಬರು ವೈಟ್ ಅಲ್ಲ, ಕಡಪ ಕಲ್ ಥರನೇ ಕಾಫಿ ಕಲರ್.
ಹ್ಞೂ ಈಗ ಯಾವ್ದು ಜಾಸ್ತಿ ಓಡ್ತೈತಂತೆ?
ಓಡ್ತಾ ಇರೋದು ಮಾಮೂಲು ನಿಮ್ಗೆ ಯಾವ್ದು ಬೇಕಾದ್ರೆ ಹಾಕ್ಸ್ಬೋದು. ಅವ್ರು ಮೂರು ಥರ ಇಟ್ಟವ್ರೆ.
ಕಡಿಮೆ ಹಾಕ್ಕೊಡ್ತಾರೆ.
ಅವನು ಕಲ್ಲು ಹಾಕ್ಸು ಅಂದ ಪ್ಲಂಬರು, ಲೈಫ್ ಬರುತ್ತೆ ಅಂತ.
ಏನು ಬರುತ್ತೆ
ಲೈಫು
ಲೈಫ್? ಐದು ಸಾವಿರದ ಹಾಕ್ಸು ಅಂತ.
ಹ್ಞೂ ಎಷ್ಟಿರೋದು
ಟೈಲ್ಸ್ಗೆ ಇನ್ನೂ ಇದೇ ಆಗಿಲ್ಲ.
ಹೇಳಿದ್ದು ಟೈಲ್ಸ್ ಒಳಗಡೆ ಮಾಡ್ಕೋಬೋದು, ಅದೇ ಟೈಲ್ಸ್ ಗಿಲ್ಸ್ ಅದು
ಈಗ ಅರ್ಜೆಂಟ್ಗೆ ಒಂದು ಬೇಕಾ, ಎರಡು ಬೇಕಾ?
ಎಷ್ಟು ಗೊತ್ತಿಲ್ಲ. ಈಗ ಟೈಲ್ಸ್ಗೆ ನಾಳೆಗೆ ಎಷ್ಟಾಗುತ್ತೆ ಅಡುಗೆ ಮನೆದು ಅದನ್ನ ನೋಡಿಸ್ಬೇಕು. ಅದು ಬಿಟ್ರೆ ಇವನು ಬರ್ತಾನೆ, ಸೊಸೆ ಬರ್ತಾನೆ, ಮತ್ತು ಇನ್ನು ಸಿಮೆಂಟ್ ಬೇಕಾಗ್ಬೋದು.
ಎರಡು ಇಡ್ಲಾ? ಎರಡಕ್ಕೆ ಇಲ್ಲಿಟ್ಟರೆ ಏನು ಗೊತ್ತಾ, ಬ್ಯಾಂಕಲ್ಲಿ ಇಡಬೇಕು.
ಬ್ಯಾಂಕ್ ಇಡಬೇಕು
ಯಾವ ಬ್ಯಾಂಕಲ್ಲಿ ಇಡೋದು?
ಮಾಮ, ನಿನ್ನ ಬ್ಯಾಂಕ್ ಇಡು.
ನಮ್ಮ ಬ್ಯಾಂಕಲ್ಲಿ ಹೋಗಿ ಕೇಳ್ಕೊಬರ್ಬೇಕು, ಬಡ್ಡಿ ಕಡಿಮೆ ಆಯ್ತದೆ.
ಹ್ಞೂ ಅಯ್ಯ, ಲೇಡೀಸ್ ಲೇಡೀಸ್ ಯಾರು ಕಮ್ಮಿ ಇರುತ್ತೆ.
ನಂದೊಂದು ಚೈನ್ ಇಟ್ಟರೆ ಸಾಕಾಗುತ್ತಾ?
ನಾನು ಹೇಳಿದೆ ಎಲ್ಲ ಒಟ್ಟಿಗೆ ಇಟ್ಬಿಡು ಒಂದೇ ಸಲ.
ಒಟ್ಟಿಗೆ ಇಟ್ಬಿಟ್ಟು
ಚೈನ್ ಇಡಬೇಡ, ಚೈನ್ ಏನಾದ್ರು ಇಡಬೇಕಾದ್ರೆ
ಇನ್ನೇನು ಇಡಬೇಕು? ಜಾಸ್ತಿ ದುಡ್ಡಂದು ಅದೇ.
ಇಲ್ಲಾಂದ್ರೆ ಎಲ್ಲ ಇಟ್ಬಿಡೋದು, ಎಲ್ಲ ಇಟ್ಬಿಡು, ಒಂದ್ಸಲ ಬಿಡ್ಸ್ಕೊಂಡ್ರೆ ಆಯಿತು. ಮಿಕ್ಕಿದ್ದುವೆ.
ಕೆಮಿಕಲ್ ಹಾಕಿಲ್ಲ ಅಂದೆ, ಸಪ್ಪೆ.
ಹ್ಞೂ ಹ್ಞೂ ಕೆಮಿಕಲ್ ಹಾಕೋ ಸಿಗುತ್ತೆ.
ಮಧ್ಯಾಹ್ನ ಏನು ತಿಂದೆ?
ಜ್ಯೂಸು
ಏನು ಜ್ಯೂಸು?
ಕಬ್ನಾಲು
ಸಿಪ್ಪೆ ಸಮೇತ ತಿನ್ನು.
ಹೌದಾ? ಕಬ್ನಾಲು ಕುಡ್ದೆ,
ಹ್ಞೂ
ನೀರು ಕುಡ್ದೆ ಒಂದು ಲೀಟ್ರ ಅಷ್ಟೇ. ಇಲ್ಲಪ್ಪ.
ನೋಡಿ ಫ್ರೆಂಡ್ಸ್, ಮುಸ್ಸಂಜೆಲಿ ನಾವು ಮಲ್ಕೊಂಡ್ರೆ ಲಕ್ಷ್ಮಿ ಬರಲ್ಲ ಅಂತಾರೆ. ಹಾಂ, ಇವ್ರು ಮಲ್ಕೊಂಡ್ರೆ ಏನು ಬರುತ್ತೆ ನೋಡಿ. ಹೆಂಗೆ ಬಿದ್ದವ್ರೆ ಸೋಫಾ ಕವರೆಲ್ಲ ಕೆಳಗೆ ಬಿಸಾಕ್ಬಿಟ್ಟು. ಹಾಂ, ಹಿಂಗೆ ಹಿಂಗೆ ಮುಸ್ಸಂಜೆಲಿ ಹಿಂಗೆ ಬಿತ್ಕೊಂಡ್ರೆ ಹೆಂಗೆ ನಾವು ಮುಂದುವರಿಯೋದು? ಎಲ್ಲ ಒಟ್ಟೊಟ್ಟಿಗೆ ಆ ಸಂಸಾರ ಸಮೇತ ಬಿದ್ದವ್ರಲ್ಲ ಹಿಂಗೆ ಮುಸ್ಸಂಜೆಲಿ. ಹಾಂ, ಬಂದ ತಕ್ಷಣ ಹಾಕ್ಬಿಟ್ಟೆ ತಿಂದ್ಬಿಟ್ರು, ಇವಾಗ ಬಿದ್ದವ್ರೆ. ಏನು ನಿದ್ದೆನೋ, ಏನು ನಿದ್ದೆನೋ, ಏನು ಸುಖನೋ ಇವ್ರದ್ದು, ಏನು ಸುಖನೋ. ಅಬ್ಬಬ್ಬಬ್ಬಬ್ಬ. ಜೊತೆಗೆ ಈ ಪಿಟ್ಟೆನೂ ಸೇರ್ಕೊಬಿಟ್ಟದೆ ಇವಾಗ. ಹ್ಯಾಂಡ್ ವಾಶ್ ಖಾಲಿ ಆಗೋಗೈತೆ. ಇವಾಗ ಇದನ್ನು ತಂದು ಹಾಕ್ತಾ ಇದ್ದೀನಿ. ಹ್ಯಾಂಡ್ ವಾಶ್ ಏನಕ್ಕೆ ಅಂದರೆ ಬೇಕು, ಕೈಯೆಲ್ಲ ಜಿಡ್ಡಾಗಿರುತ್ತೆ ಅಂಗಡಿಯಿಂದ ಬಂದು, ಅದಕ್ಕೆ ಹ್ಯಾಂಡ್ ವಾಶ್ ಹಾಕಿ ತೊಳಿಬೇಕು. ಸೋಪ್ ಇಟ್ಟರೆ ಎಲ್ಲರೂ ಅದನ್ನೇ ಹಾಕಿ ಅದನ್ನೇ ತೊಳಿತಾರೆ ಒಂದೇ ಸೋಪಲ್ಲಿ. ಈ ಥರ ಹ್ಯಾಂಡ್ ವಾಶ್ ಇದ್ದರೆ ಸ್ವಲ್ಪ ಫ್ರೆಶ್ ಮಾಡಿ ಸ್ವಲ್ಪ ಸ್ವಲ್ಪ ತಗೊಂಡು ತೊಳಿಬೋದು. ಸೋಪಾದರೆ ಹೆಂಗಾಗುತ್ತೆ ಅಂದರೆ ಹಿಂಗೆ ಹಾಕ್ಬಿಟ್ಟು ಕೈಗೆ ಉಜ್ಜಿಬಿಡೋದು, ಅದನ್ನು ಸೋಪ್ ತೊಳೆಯೋಂಗಿಲ್ಲ, ಸೋಪ್ನ ಹಂಗೆ ಇಟ್ಬಿಡೋದು. ಅದಕ್ಕೆ ನಾನು ಸುಮಾರು ಸಲ ಹಂಗೆ ನೋಡಿದೆ, ಇವರು ಸರಿಯಾಗಿ ಯೂಸ್ ಮಾಡಲ್ಲ ಸೋಪ್ ಅಂದ್ಬಿಟ್ಟು ಇದನ್ನೇ ತಂದು ಇಟ್ಬಿಟ್ಟೆ. ಡಬ್ ಹಾಂ ಬಂತು. ಇದು ಯಾವ ಫ್ಲೇವರು? ಕಣ್ಣು ಯಾಕೋ ಮಂಜಾಗೋಗೈತೆ ಫೋನ್ ನೋಡಿ ನೋಡಿ. ಲ್ಯಾವೆಂಡರ್. ಫ್ರೆಂಡ್ಸ್, ಇವಾಗ ಬರಬೇಕಾದ್ರೆ ಒಂದು ಕೋಳಿ ಒಡ್ಸ್ಕೊ ಬಂದಿದ್ದೀನಿ, ಒಂದು ಕೋಳಿ ತಗೊಬಂದಿದ್ದೀನಿ. ಕೋಳಿ ಅಂದರೆ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ತಂದಿದ್ದೀನಿ ನೋಡಿ ಅವ್ರನ್ನ. ಇವಾಗ ಸಾಂಬಾರು ಮಾಡಬೇಕು. ಆ ಸಾಂಬಾರು ಮಾಡೋಕ್ಕೆ ಮುಂಚೆ ಇವನು ನಿಗ್ರಾಡ್ತಾವನೆ. ಸಾಂಬಾರು ಮಾಡೋಕ್ಕೆ ಮುಂಚೆ ಸ್ವಲ್ಪ ನಮ್ಮದು ಅಡುಗೆ ಮನೆ ಕ್ಲೀನಿಂಗ್ ಇದೆ. ನೀವೆಲ್ಲರೂ ನೋಡಿಬಿಟ್ರೆ ಗಾಬರಿ ಆಗೋಯ್ತೀರಿ ನಮ್ಮ ಅಡುಗೆ ಮನೇನ. ಯಾವ್ಯಾವ ಅವತಾರ ಮಾಡಾನೆ. ಕೆಂಪಕ್ಕಿ ಅನ್ನ ತಂದು, ಕೆಂಪಕ್ಕಿ ತಂದು ಅನ್ನ ಮಾಡ್ಕೊಂಡಾನೆ. ಅನ್ನ ಅಕ್ಕಿ ಇತ್ತು ಕೆಂಪಕ್ಕಿ, ನಾನು ಒಂದ್ಸಲ ಅದು ಯಾರಿಗೋ ತಂದು ಇಟ್ಟಿದ್ದೆ ನೋಡಿ. ಈ ಸಮಾರಂಭ ಒಂದು ಯಾವ್ದ್ರ ಮೇಲೆ ಮುಚ್ಚಳ ತೆಗೆದ್ರು ಅದ್ರ ಮೇಲೆ ಮುಚ್ಚಳ ಹಾಕಲ್ಲ. ತುಪ್ಪ ತುಪ್ಪ ಅದೆಲ್ಲ ಮಾಡಿ ಮಡ್ಗವನೆ. ಬಚ್ಚಲಲ್ಲಿ ಒಂದು ಪಾತ್ರೆ ಇಲ್ದಂಗೆ ಬೆಳಗ್ಗೆ ಟೈಮ್ ತೊಳೆದಿಟ್ಬಿಟ್ಟು ಹೋಗ್ತೀನಿ. ಇದಿಷ್ಟು ಇಲ್ಲಿಟ್ಟವನೆ. ಮೊಟ್ಟೆ ತಂದು ಇಲ್ಲಿಟ್ಟವನೆ. ನಾನಿವಾಗ ಸ್ವಲ್ಪ ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ತೀನಿ. ಆಮೇಲೆ ಅಡುಗೆ ಶುರು ಮಾಡ್ತೀನಿ.
ನಮ್ಮ ಮನೇಲಿ ವಾರಕ್ಕೆ ಎರಡು ಸಲ ಮಾಡ್ತೀವಿ ಚಿಕನು. ಅಂದರೆ ಡೈಲಿ ಇರುತ್ತೆ. ನನ್ನ ಮಗ ಅವ್ನು ಡೈಲಿ ತಿಂತಾನೆ. ನಾವು ಮನೆಗೆ ಅಂತ ತರೋದು ಒಂದು ವಾರಕ್ಕೆ ಎರಡೇ ಸಲ, ಶುಕ್ರವಾರ ಬುಧವಾರ. ಎರಡು ವಾರ ಬಿಟ್ಟು ಇನ್ಯಾವ ವಾರನೂ ತಿನ್ನಲ್ಲ. ಇದ್ದರೆ ತಿಂತಾರೆ, ನಾವು ಮಾಡಲ್ಲ ಅಷ್ಟೇ. ನನ್ನ ಮಗ ಡೈಲಿ ಮಾಡ್ಕೊತಾನೆ. ಇವಾಗ ಅಷ್ಟು ಕೆಲಸ ಮಾಡ್ಬಿಟ್ಟು ಬರ್ತೀನಿ ಇರಿ. ಫ್ರೆಂಡ್ಸ್, ಇವಾಗ ಆಪ್ರೇಷನ್ ಅಡುಗೆ ಸ್ಟಾರ್ಟ್ ಮಾಡುವ. ಆಪ್ರೇಷನ್ ಪಾತ್ರೆ ಆಯಿತು ನೋಡಿ, ಎಲ್ಲ ತೊಳೆದಿಟ್ಟಿದ್ದೀನಿ. ಇವಾಗ ಅಡುಗೆ ಆಪ್ರೇಷನ್ ಸ್ಟಾರ್ಟ್. ನಮ್ಮ ಮನೆಯವ್ರು ಬರೋಷ್ಟರೊಳಗೆ ನಮ್ಮ ಬೆಕ್ಕಿಗೆ ಕಾಲು ಎಕ್ಸ್ಟ್ರಾ ಹಾಕ್ಸ್ಕೊಂಬಂದಿದ್ದೀನಿ ನಮ್ಮ ಬೆಕ್ಕುಗಳಿಗೆ. ಆ ನನ್ನ ಮಗ ನೋಡಿ ಸ್ಮೆಲ್ ನೋಡ್ಬಿಟ್ಟು ಕಾಣಿಸ್ತಿದ್ದಾನಾ? ಇಲ್ಲಿ ಕೂತವನಿಲ್ಲಿ ಚಿಕನ್ ಸ್ಮೆಲ್ ನೋಡ್ಬಿಟ್ಟು ಅಲ್ಲೇ ಕೂತವನೆ ಕಳ್ಳ. ಅವ್ರಿಗೋಸ್ಕರನೇ ಇದು. ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಇವ್ರಿಗೆ ಹಾಕ್ತೀನಿ. ಬೇಕ್ರಿಲಿ ಇರೋನ್ಗೆ ಇಲ್ಲ, ಅಲ್ಲಿ ತೊಗೊಂಡೋಗಲ್ಲ. ಅವ್ನಿಗೇನಿದ್ರು ಬರೀ ಫುಡ್ಡು ಮೊಟ್ಟೆ ಅಷ್ಟೇ, ಫುಡ್ಡು ಮೊಟ್ಟೆ ಹಾಲು. ಇವಾಗ ಬನ್ನಿ, ಇದನ್ನು ಇದು ಅರಿಶಿನ ಪುಡಿ ಹಾಕ್ಬಿಟ್ಟು, ಅರಿಶಿನ ಪುಡಿ ಉಪ್ಪು ಎರಡನ್ನೂ ಹಾಕ್ಬಿಟ್ಟು ನೆನೆಸ್ತೀನಿ ಇದನ್ನ ಒಂದು ಒಂದೆರಡು ನಿಮಿಷ ಅಷ್ಟೇ, ಆಮೇಲೆ ತೊಳಿತೀನಿ. ನಾನಿವಾಗ ಫಸ್ಟು ಅನ್ನ ಮುದ್ದೆ ಎರಡೂ ಮಾಡ್ತೀನಿ, ಆಮೇಲೆ ಚಿಕನ್ಗೆ ರೆಡಿ ಮಾಡ್ತೀನಿ. ಯಾಕಂದರೆ ಇವಾಗ ಆಗಲೇ ಎಂಟು ಗಂಟೆ ಆಗೋಯ್ತು, ಬೇಗ ಬೇಗ ಮಾಡುವ ಅಂತ. ಫಸ್ಟು ಅನ್ನಕ್ಕೆ ಇಡ್ತಾಯಿದ್ದೀನಿ. ಇದರಲ್ಲಿ ಏನು ಗೊತ್ತಾ, ಇದರಲ್ಲಿ ಒಂದು ಇಷ್ಟು ಇಷ್ಟು ಹಾಕಿದ್ರೆ, ಒಂದು ಸ್ಪೂನ್ ಹಾಕಿದ್ರೆ ಬೆಳಗ್ಗೆಗೆ ಅದೇ ಉಳಿಯುತ್ತೆ. ಯಾರೂ ತಿನ್ನೋದೇ ಇಲ್ಲ ಅನ್ನ ನಮ್ಮ ಮನೇಲಿ, ಅನ್ನನೇ ಖಾಲಿ ಆಗಲ್ಲ ನಮ್ಮ ಮನೇಲಿ ಹೇಳ್ಬೇಕು ಅಂದರೆ. ಇವಾಗ ಅಷ್ಟು ಹಾಕಿದ್ದೀನಲ್ವಾ, ಅಷ್ಟರಲ್ಲಿ ನಮ್ಮ ಮಾವ ತಿನ್ನಲ್ಲ ಅನ್ನನ, ನಮ್ಮ ಮನೆಯವರು ತಿನ್ನಲ್ಲ, ಇಷ್ಟೇ ಇಷ್ಟು ಒಂದು ಎರಡು ತುತ್ತು ತಿಂತಾರೆ. ನಾನು ನಾನು ಸ್ವಲ್ಪ ಜಾಸ್ತಿ ತಿಂತೀನಿ, ನನ್ನ ಮಗನೂ ತಿನ್ನಲ್ಲ. ಹಂಗಾಗಿ ಅನ್ನ ಎಲ್ಲ ಹಂಗೆ ಉಳಿಯುತ್ತೆ. ಈಗ ಸ್ವಲ್ಪ ಮಾಡಿದ್ದೀನಿ, ಸ್ವಲ್ಪ ಕಡಿಮೆನೇ ಮಾಡಿದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಆಚೆಗೆ ಹಾಕಾಯಿತು. ಇವಾಗ ಅನ್ನಕ್ಕೆ ಇಟ್ಬಿಟ್ಟು ಮುದ್ದೆಗೂ ಇಟ್ಬಿಡ್ತೀನಿ, ಆಮೇಲೆ ಚಿಕನ್ಗೆ ರೆಡಿ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಚಿಕನ್ ತೊಳೆದ್ಬಿಟ್ಟು ಹಂಗೆ ಡೈರೆಕ್ಟ್ ಹಾಕಿದ್ದೀನಿ. ಅದಕ್ಕೆ ಆ ಎಣ್ಣೆ ಗಿಣ್ಣೆ ಏನೂ ಹಾಕಿಲ್ಲ. ನೀವು ಅಷ್ಟೇ ಎಣ್ಣೆ ಗಿಣ್ಣೆ ಏನೂ ಹಾಕಬೇಡಿ, ಹಂಗೆ ಡೈರೆಕ್ಟಾಗಿ ಹಾಕಿ ಅದರಲ್ಲೇ ಎಣ್ಣೆ ಬಿಟ್ಕೊಳ್ಳುತ್ತೆ. ಪಕ್ಕದಲ್ಲಿ ಕಾಲು ಬೇಯಿಸಿದ್ದೀನಿ ನಮ್ಮ ಬೆಕ್ಕಿಗೆ ಇದು. ಆಮೇಲೆ ಆಮೇಲೆ ಚಿಕನ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಇಟ್ಟಿದ್ದೀನಿ ಅಂದರೆ ಕಾಯಿ, ಕೊತ್ತಂಬರಿ, ಪುದೀನ, ಮತ್ತು ಶುಂಠಿ, ಮೆಣಸು, ಮತ್ತು ಇಲ್ಲಿ ಒಂಚೂರು ಚಕ್ಕೆ, ಒಂದೆರಡು ಲವಂಗ, ಮತ್ತು ಇದೆಲ್ಲ ಏಲಕ್ಕಿ ಹಾಕಿದೆ ಒಂದು ಹೊಟ್ಟೋಯ್ತಾ, ಇಲ್ಲಿ ಏಲಕ್ಕಿ ಒಂದು, ಮತ್ತು ಒಂದು ಮೂರು ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದು ಈರುಳ್ಳಿ ಹಾಕಿದ್ದೀನಿ, ದಪ್ಪ ಈರುಳ್ಳಿ, ಒಂದು ಟೊಮೆಟೊ ಹಾಕಿದ್ದೀನಿ, ಮತ್ತು ಖಾರ ಪುಡಿ. ಇಷ್ಟನ್ನು ಒಟ್ಟಿಗೆ ಹಾಕಿ ರುಬ್ತೀನಿ, ಬೇರೆ ಬೇರೆ ರುಬ್ಬಲ್ಲ. ನೋಡಿ ಇವಾಗ ನುಣ್ಣಗೆ ರುಬ್ಕೊಂಡಿದ್ದೀನಿ ಎಲ್ಲನೂ ಹಾಕ್ಬಿಟ್ಟು. ಇವಾಗ ಇವಾಗ ಇದಕ್ಕೆ ಡೈರೆಕ್ಟ್ ಹಂಗೆ ಹಾಕ್ತಾಯಿದ್ದೀನಿ. ನನ್ನ ಅಡುಗೆ ಏನಿದ್ರು ಸಿಂಪಲ್ ಫ್ರೆಂಡ್ಸ್, ತುಂಬ ದುಬಾರಿ ಏನಿಲ್ಲ, ತುಂಬ ಟೈಮ್ ಹಿಡಿಯಲ್ಲ, ಬೇಗ ಬೇಗ ಮಾಡಿಬಿಡ್ತೀನಿ, ಮನಸ್ಸಿರ್ಬೇಕಷ್ಟೆ. ಇಷ್ಟೇ. ಇವಾಗ ನೀರು ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಎರಡು ವಿಷಲ್ ಕೂಗಿಸ್ತೀನಿ, ಸಾಕು. ಚೆನ್ನಾಗಿ ಒಂದು ಸಲ ತಿರುಗಿಸ್ಬಿಟ್ಟು ಇವಾಗ ಮುಚ್ಚಿಟ್ಬಿಡ್ತೀನಿ. ಸಾಂಬಾರು ಬೇಯಕ್ಕಿಟ್ಬಿಟ್ಟು ಅದೇ ಗ್ಯಾಪಲ್ಲಿ ಬಟ್ಟೆ ನೆನೆಸಿದ್ದೆ, ಬಟ್ಟೆ ಒಗ್ದಾಕ್ತಾಯಿದ್ದೀನಿ. ಒಗ್ದ್ಬಿಟ್ಟು ಅಲ್ಲ ಒಗೆದ್ಬಿಟ್ಟು ಒಣಗಾಕ್ತಾಯಿದ್ದೀನಿ. ನಾನು ಯಾವತ್ತೂ ಅಷ್ಟೇ ನೈಟೇ ಒಗೆಯೋದು, ಬೆಳಗ್ಗೆ ಟೈಮ್ ನನಗೆ ಟೈಮ್ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಮಿಷನ್ಗೆ ಹಾಕ್ತೀನಿ, ವಾಷಿಂಗ್ ಮಿಷಿನ್ಗೆ. ಕೊಳೆ ಆಗಿರೋದನ್ನು ಕೈಯಲ್ಲೇ ಒಗಿತೀನಿ.
ನಂಬರ್ ನಿಮ್ಮ ಮೊಬೈಲ್ ಐತಲ್ವಾ?
ಯಾವುದು
ಹೇಗೆ
ನಾಳೆ ಮರ್ತ್ಬಿಟ್ಟಿದ್ದೀನಿ ನೋಡು. ಇದು ಪಾವು ಐತೆ, ಪಾವು
ಎಷ್ಟು
ಎಷ್ಟು ಇಪ್ಪತ್ತು ಪ್ಯಾಕೆಟು ಅಂದರೆ ಎಂಬತ್ತು ಪೀಸು.
ಯಾರಿಗೆ?
ಯಾರೋ ಮಾಮೂಲಿ ಒಂದ್ಸಲ ಒಂದು ಎರಡು ತಿಂಗಳಿಂದ ತಗೊಂಡೋಗಿದ್ರಂತಲ್ಲ, ಹದಿನೈದು ರೂಪಾಯಿ, ನಾನು ಇಪ್ಪತ್ತು ರೂಪಾಯಿ ಹೇಳಿದೆ.
ಹಾಂ,
ನಾನು ಇಲ್ಲ ಇವಾಗ ಇಪ್ಪತ್ತು ರೂಪಾಯಿ ಆಗೈತೆ, ಅವಾಗ ಹದಿನೈದು ರೂಪಾಯಿ ಕೊಟ್ಟು ತೊಗೊಂಡೋಗಿದೆ ಅಂದರು.
ಅವಾಗ ಎಷ್ಟು ಜಾಸ್ತಿ ಆಯಿತು?
ಅದಕ್ಕೆ ಇವಾಗ ಜಾಸ್ತಿ ಆಗೈತೆ ಅಂದರೆ ಅವಾಗ ಹದಿನೈದು ರೂಪಾಯಲ್ಲೇ ನೀನು ಎರಡು ರೂಪಾಯಿ ಕಡಿಮೆ ಮಾಡಿಕೊಟ್ಟಿದ್ದಂತೆ, ಅದಕ್ಕೆ ಆಗಲ್ಲ ಅಂದ್ಬಿಟ್ಟು ಹದಿನೈದು ರೂಪಾಯಿನೇ ಹೇಳಿದೆ. ಇಪ್ಪತ್ತು ರೂಪಾಯಿ ಹೇಳಿದೆ. ಒಂದು ಪ್ಯಾಕೆಟಲ್ಲಿ ನಾಲ್ಕು ನಾಲ್ಕು ಪಕ್ ಮಾಡ್ತೀನಿ, ಇದಲ್ಲ ಆರಲ್ಲ ನಾಲ್ಕು.
ಇಪ್ಪತ್ತೇಳು ಆಗೈತೆ.
ಹ್ಞೂ ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಕಸ್ಟಮರ್ ಎಲ್ಲ ಸಣ್ಣ ಆಗಿದೆ ಸಣ್ಣ ಆಗಿದೆ ಅಂತಾರೆ.
ಬೇಗ ವರ್ಕೌಟ್ ಆಗಲ್ಲ. ಏನಿಲ್ಲ, ಸಣ್ಣ ಸಣ್ಣಾಗಿದೆ ಅಂತಾರೆ,
ಬೈಲಿ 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 ಬೇಗ ಬಾ.
ಸಣ್ಣಾಗಿದೆ ಸಣ್ಣಾಗಿದೆ ಅಂತಾರೆ. ವೀಕಿ ಕಾಬಿಟ್ಟಿನ ಗೊತ್ತಾಯ್ತಲ್ಲ
ವೀಕ್ ವೀಕ್ ಆದ್ರೆ ನಿನಗೆ ಗೊತ್ತಾಗಲ್ವಾ?
ನಂಗೆ ಗೊತ್ತಾಯ್ತಾ?
ಓ ಸಣ್ಣ ಆದರೆ ಸುಸ್ತಾಯ್ತು ನೋಡಿ.
ಸುಸ್ತೇನಿಲ್ಲ, ಎಲ್ಲ ಸಣ್ಣ ಸಣ್ಣ ಅಂತವ್ರೆ. ನಮ್ಮ ದಪ್ಪ ನಮ್ಮ ಮಾಮೂಲಿ ಇದ್ದಂಗೆ ಇರ್ಬೇಕಾದ್ರೆ ಚೆನ್ನಾಗಿ ಕಾಣ್ತಿಲ್ಲ ಅಂತ ಈಗ ಅಂತಾರೆ ಕಸ್ಟಮರ್.
ಓ ಸಣ್ಣ ಅದೇ ಸಣ್ಣ ಆಗಿದೆಯಾ? ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂದರೆ ನೀನು ಡ್ರೆಸ್ ಸರಿಯಾಗಿ ಆಗ್ತಾ ಇಲ್ಲ.
ಎರಡು ಡ್ರೆಸ್ಸು ಇರೋದೇ ಇನ್ನೂ ಅಲ್ಲಿ ಬಿಸಿಲು ಹೋಗ್ಬೇಕಾದ್ರೆ ಗಾಡಿ ಓಡ್ಸೋಕೆ ಇನ್ನು ತುಂಬ ಇರ್ಬೇಕು.
ಇಲ್ಲಿ ಹಿಂಗೆ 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 ಹಾಕ್ತಾರಾ? ಅಯ್ಯ ಗಾಡಿ ಓಡ್ಸಕ್ಕೆ ಹಾಕೋ ಫುಲ್ಲು.
ಹ್ಞೂ ಹ್ಞೂ
ಇಲ್ಲಿ ಅಂಗಡೀಲಿ ವ್ಯಾಪಾರ ಮಾಡಬೇಕಾದ್ರೆ ನೀಟಾಗಿ ಇಲ್ಲಿ ಇಲ್ಲಿ ಹಿಂಗೆ ಹಿಂಗೆ ಹಾಕ್ತಾರ ಯಾರಾದ್ರೂ?
ಅದು ವ್ಯಾಪಾರಕ್ಕೆ ಬಂದು ಅಲ್ಲಿಗೆ ಬಂದು ಹಾಕಕ್ಕದ. ಹ್ಞೂ
ಯಾರು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂದ್ರೆ ನಿನ್ನ ಬೈಲಿ.
ಯಾರ ಕಸ್ಟಮರ್ ತಾವು ಇಲ್ಲಿಯಾ
ಹ್ಞೂ
ಶಿಷ್ಯ?
ಹ್ಞೂ
ಕೊಡಿ ಕೊಡಿ.
ಫ್ರೆಂಡ್ಸ್, ಇವತ್ತು ನಮ್ಮಲ್ಲಿ ಚಿಕನ್ನು ಒಂದು ಮುದ್ದೆ ಕೊಟ್ಟಿದ್ದೀನಿ, ಒಂದು ನಾಲ್ಕು ಪೀಸ್ ಹಾಕಿದ್ದೀನಿ, ಒಂದು ಐದಾರು ಪೀಸ್ ಹಾಕ್ಬಿಟ್ಟಿದ್ದೀನಿ, ಮತ್ತು ಸೌತೆಕಾಯಿ ಕೊಟ್ಟಿದ್ದೀನಿ.
ಪೀಸ್ ಹಾಕು, ಪೀಸ್ ಹಾಕು, ಏನಾಗಲ್ಲ.
ಹಾಂ, ಜಾಸ್ತಿ ತಿನ್ನಬಾರ್ದು, ಸಾಕು.
ನಾವೆಲ್ಲ ಚಿಕನ್ ಮಗ ಎಷ್ಟು ಜನ ನೋಡಿದ್ಯಾ?
ನಾನು ಮಗ ತಿಂತಾನೆ, ಅವನು ಬಾಡಿ ಬಿಲ್ಡ್ ಮಾಡ್ತಾ ಇರೋದು ಸಣ್ಣ ಆಗವನು ಅವನು. ನೀನು ತಿನ್ನಿಸ್ತಾ ಸಣ್ಣ ಆಗ್ಬಿಟ್ಟು ಆಮೇಲೆ ಬಾಡಿ ಬಿಲ್ಡ್ ಮಾಡು.
ಹಾಂ, ಅಂತೀಯ?
ಹ್ಞೂ ಏನು ಅವನೇನು ಆರಾಮಾಗಿ ಕಾಲು ತಿಂದ್ಬಿಟ್ಟು ಅಚ್ಚುಕಟ್ಟಾಗಿ ಬಿದ್ದುಬಿಟ್ಟವನೆ. ಎರಡು ಕಾಲು ತಿಂದವನೇ ಅವನು ಡುಮ್ಮ.
ಹ್ಞೂ, ಇನ್ನೂ ಬೇಕಂತೀಯ?
ನೋಡು, ಅಲ್ಲಿ ಪಕ್ಕದಲ್ಲಿ ಚಿಕನ್ ಸಾರು ಗಮ್ಮಂತ ಇದ್ರು ಮೂಸು ನೋಡ್ತಾ ಇಲ್ಲ ಅವನು, ಜಾಸ್ತಿ ಆಗೋಗೈತೆ. ಇಲ್ಲ ನಾನು ಹಾಕ್ಲಿಲ್ಲ ಅಂದಿದ್ದಿದ್ರೆ ಇಷ್ಟೊತ್ತಿಗೆ ತಟ್ಟೊಳಕ್ಕೆ ಬಂದ್ಬಿಡುವ. ಗುಂಡು
ಅಲ್ಲ,
ಹೆಂಗೈತೆ ಸಾಂಬಾರು? ತೆಳ್ಳಗೆ ಮಾಡಿದ್ದೀನಿ, ಪರವಾಗಿಲ್ವಾ? ಸುಮಾರಾಗೈತಾ? ಚೆನ್ನಾಗೈತಾ?
ಹಿಂಗೆ ಇರಬೇಕು. ವಾವ್.
ಇವಾಗ ಊಟ ಆದಮೇಲೆ ಒಂದು ಐದು ರೌಂಡ್ ವಾಕ್ ಹೋಗ್ತಾರೆ. ಬೇಗ ಕೊಡಬೇಕು ಊಟನ. ಮುದ್ದೆ ಆದರೆ ಮುದ್ದೆ, ಚಪಾತಿ ಏನೇ ಆದ್ರೂ ಡಯಟ್ ಮಾಡೋರು ಬೇಗ ಊಟ ಮಾಡಬೇಕು. ನಮ್ಮ ಮನೆಯವರು ಮೊದಲೆಲ್ಲ ಏನು ಮಾಡ್ತಿದ್ರು ಅಂದರೆ ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ಊಟ ಮಾಡಿಬಿಟ್ಟು ಅಲ್ಲೇ ಒಂದು ಐದು ನಿಮಿಷ ಟಿ ವಿ ನೋಡ್ಬಿಟ್ಟು ಮಲ್ಕೊಂಬಿಡೋರು. ಹಂಗೆಲ್ಲ ಮಾಡಬಾರ್ದು. ಇವತ್ತಿನ ವಿಡಿಯೋ ಇಷ್ಟೇ. ಬಾಯ್ ಬಾಯ್.